ಹಲೋ ಫ್ರೆಂಡ್ಸ್, ನಾವು ಈಗಾಗಲೇ ನಿರ್ದೇಶಾಂಕ ರೇಖಾಗಣಿತದ ಬಗ್ಗೆ ಅಭ್ಯಾಸವನ್ನು ಮಾಡ್ತಾ ಇದ್ದೀವಿ. ಈ ನಿರ್ದೇಶಾಂಕ ರೇಖಾಗಣಿತಕ್ಕೆ ಇಂಗ್ಲಿಷ್ನಲ್ಲಿ coordinate geometry ಅಂತೇಳಿ ಕರಿತಾ ಇದ್ದೀವಿ, ಹೌದಾ? ಆ, ನೋಡಿ, ಈ ಲೆಕ್ಕಗಳನ್ನು ನೋಡಿದಾಗ ಕನ್ನಡ ಮೀಡಿಯಂ ಮತ್ತು ಇಂಗ್ಲಿಷ್ ಮೀಡಿಯಂ ವಿದ್ಯಾರ್ಥಿಗಳಿಗೂ ಕೂಡ ಹೆಲ್ಪ್ ಆಗ್ತಾ ಇದೆ. ಅದರಲ್ಲಿ ವಾಕ್ಯ ಮಾತ್ರ ಬೇರೆ ಬೇರೆ ಆಗಿದೆ, ಹಾಗಾದ್ರೆ ಲೆಕ್ಕ ಲೆಕ್ಕ ಏನಾಗಿದೆ, ಒಂದೇ ರೀತಿಯಾಗಿ ಇರ್ತಾ ಇದೆ, ಹೌದಾ? ನೋಡಿ, ಆ, ಇಲ್ಲಿ ಬಿಡಿಸುವಂತ ಪ್ರಶ್ನೆಗಳು ಹತ್ತನೇ ತರಗತಿಯ ವಿದ್ಯಾರ್ಥಿಗಳು ಮತ್ತು C E T T E T ಓದುವಂತಹ ಅಭ್ಯರ್ಥಿಗಳು ಅಲ್ಲಿಯೂ ಬರುವಂತಹ ಪರೀಕ್ಷೆಗಳಲ್ಲಿಯೂ ಬರುವಂತಹ ಪ್ರಶ್ನೆಗಳು ಈ ರೀತಿಯಾಗಿ ಏನಾದರೂ ಬಂದ್ರೆ ಅಲ್ಲಿಯೂ ಕೂಡ ಆ ಲೆಕ್ಕವನ್ನು ನೀವು ಆ, ಬಿಡಿಸಬಹುದು. ಅದಕ್ಕೆ ನಿಮಗೆ ಅದು ಇಂತಹ ಲೆಕ್ಕಗಳು ಆ, ಉಪಯೋಗ ಆಗಬಹುದು ಅನ್ನುವಂಥ ಒಂದು ಉದ್ದೇಶದಿಂದ ನಾವು ಈ ವಿಡಿಯೋಗಳನ್ನ ಮಾಡ್ತಾ ಇದ್ದೀವಿ, ಹೌದಾ? ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ, ಹೌದಾ ಅಂತ ಹೇಳ್ತಾ ನೋಡಿ, ಇವತ್ತಿನ ಈ ಒಂದು ಲೆಕ್ಕವನ್ನ ಬಿಡಿಸೋಣ. ಪ್ರಶ್ನೆ ಏನು ಕೊಟ್ಟಿದ್ದಾರೆ? ಪಿ ಆಫ್ ಎರಡು ಮೈನಸ್ ಮೂರು ಮತ್ತು ಕ್ಯೂ ಆಫ್ ಹತ್ತು ವೈ ಬಿಂದುಗಳ ನಡುವಿನ ದೂರ ಹತ್ತು ಮಾನಗಳಾದರೆ ವೈ is equal to ಎಷ್ಟು ಅಂತ ಕೊಟ್ಟಿದ್ದಾರೆ. ನೋಡಿ, ಇದು ಆ ನಿರ್ದೇಶಾಂಕ ರೇಖಾಗಣಿತದಲ್ಲಿ ಬರುವಂತಹ ದೂರ ಸೂತ್ರವನ್ನ ಅವಲಂಬಿಸಿದೆ, ಹೌದಾ? ನೋಡಿ, ಇಲ್ಲಿ ಎರಡು ಬಿಂದುಗಳು ಪಿ ಮತ್ತು ಕ್ಯೂ, ಪಿ ಮತ್ತು ಕ್ಯೂಗಳ ನಡುವಿನ ದೂರವನ್ನು ಕೊಟ್ಟಿದ್ದಾರೆ. ಎಷ್ಟು ಕೊಟ್ಟಿದ್ದಾರೆ? ಹತ್ತು ಕೊಟ್ಟಿದ್ದಾರೆ. ಹಾಗಾದ್ರೆ ಪಿ ಬಿಂದುಗಳು ಏನಾಗಿದಾವೆ ಅಂದ್ರೆ ಎರಡು ಮೈನಸ್ ಮೂರಾಗಿದೆ, ಕ್ಯೂ ಏನಾಗಿದೆ? ಹತ್ತು ವಾಯ್ ಆಗಿದೆ. ಹಾಗಾದ್ರೆ ಇಲ್ಲಿ ವಾಯ್ದ ಬೆಲೆಯನ್ನ ಕೊಟ್ಟಿಲ್ಲ. ಹಾಗಾದ್ರೆ ನಾವು ಏನ್ ಮಾಡ್ಬೇಕು? ವಾಯ್ದ ಬೆಲೆಯನ್ನ ಕಂಡುಹಿಡಿಯಬೇಕಾಗಿದೆ, ಹೌದಾ? ಹಾಗಾದ್ರೆ ಇಲ್ಲಿ ಏನ್ ಕೊಟ್ಟಿದ್ದಾರೆ? ದೂರವನ್ನು ಕೊಟ್ಟಿದ್ದಾರೆ, ಪಿ ಬಿಂದುವನ್ನು ಕೊಟ್ಟಿದ್ದಾರೆ ಮತ್ತು ಕ್ಯೂ ನಲ್ಲಿ ಈ ಹತ್ತ ಹತ್ತನ್ನು ಮಾತ್ರ ಕೊಟ್ಟಿದ್ದಾರೆ. ಹಾಗಾದ್ರೆ ಇವುಗಳನ್ನ ಉಪಯೋಗಿಸಿಕೊಂಡು ನಾವೇನ್ ಮಾಡ್ಬೇಕು? ಇವತ್ತು ವಾಯ್ ಬೆಲೆಯನ್ನ ಕಂಡುಹಿಡಿಬೇಕಾಗಿದೆ. ಹಾಗಾದ್ರೆ ಮೊದಲನೇದಾಗಿ ವಾಯ್ ಬೆಲೆಯನ್ನ ಕಂಡುಹಿಡ್ಕೋಬೇಕಂದ್ರೆ ದೂರ ಸೂತ್ರವನ್ನ ನಾವು ನೆನಪು ಮಾಡ್ಕೋಬೇಕು ಮತ್ತು ಇದರಲ್ಲಿ ಎಕ್ಸ್ ಒನ್ ವೈ ಒನ್ ಮತ್ತು ಎಕ್ಸ್ ಟು ವೈ ಟು ಅನ್ನ ಬರ್ಕೋಬೇಕಾಗ್ತಾ ಇದೆ. ಹಾಗಾದ್ರೆ ಮೊದಲನೇ ಬಿಂದುಗಳು ನೋಡಿ, ಬಿಂದುಗಳು ಯಾವುವು? ಪಿ ಆಫ್ ಎರಡು ಮೈನಸ್ ಮೂರು, ಅದೇ ರೀತಿಯಾಗಿ ಕ್ಯೂ ಆಫ್ ಏನಾಗ್ತದೆ? ಹತ್ತು ವೈ, ಹೌದಾ? ಇವುಗಳನ್ನ X one X two, X one Y one, X two Y two ರೂಪದಲ್ಲಿ ಬರೆದುಕೊಳ್ಳೋಣ. ನೋಡಿ, ಇವುಗಳನ್ನ ಎಕ್ಸ್ ಒನ್ ವೈ ಒನ್ ಅಂತ ತಿಳ್ಕೊತಾ ಇದ್ದೀನಿ, ಇದನ್ನ ಎಕ್ಸ್ ಟು ವೈ ಟು ಅಂತೇಳಿ ತೆಗೆದುಕೊಳ್ತಾ ಇದ್ದೀನಿ, ಹೌದಾ? ಎಕ್ಸ್ ಒನ್ ಎಷ್ಟಾಯ್ತು? ಎರಡು, Y one is equal to minus ಮೂರು, X two is equal to ಹತ್ತು, Y two is equal to Y ಆಯಿತು, ಹೌದಾ? ಹಾಗಾದ್ರೆ ಇನ್ನು ಬಿಂದುಗಳು ಯಾವುವು? P Q. ಹಾಗಾದ್ರೆ ನೋಡಿ, ನಾವು ದೂರ ಸೂತ್ರವನ್ನ ಅಪ್ಲೈ ಮಾಡೋಣ. ದೂರ ಸೂತ್ರ ನೋಡಿ, D is equal to square root of, ಹೌದಾ, x two minus x one square, x two minus x one square plus y two minus y one square. ನೋಡಿ, ಈ ಸೂತ್ರದ ಮುಖಾಂತರ ನಾವೇನನ್ನು ಮಾಡೋಣ, y ಅನ್ನ ಕಂಡುಹಿಡಿಯೋಣ. ನೋಡಿ, ಡಿಸ್ಟನ್ಸ್, ಡಿಸ್ಟನ್ಸ್ ಅಂದ್ರೆ ಏನು? ದೂರ. ಈ ಪಿ ಮತ್ತು ಕ್ಯೂಗಳ ದೂರವನ್ನು ಕೊಟ್ಟಿದ್ದಾರೆ. ಎಷ್ಟು ಕೊಟ್ಟಿದ್ದಾರೆ? ಹತ್ತು. ಹೌದಾ? ದೂರ is equal to ಹತ್ತು. ನೆಕ್ಸ್ಟ್ ನೋಡಿ, ಇನ್ನು ಈ ಬೆಲೆಗಳನ್ನ ತುಂಬಿ ಬಿಡೋಣ. X two minus x one, x two ಎಷ್ಟಿದೆ? ಹತ್ತು ಮೈನಸ್ ಎಕ್ಸ್ ಒನ್ ಎಷ್ಟಿದೆ? ಎರಡು ಪ್ಲಸ್ ಇಲ್ಲೇನಿದೆ? ಹೋಲ್ ಸ್ಕ್ವೇರ್ ಇದೆ. ಓಕೆ, ಆ next y two, y two ಎಷ್ಟಿದೆ? ವೈ ಇದೆ minus y one, y one ಎಷ್ಟಿದೆ? ಮೈನಸ್ ನೋಡಿ ಮೈನಸ್ ಮೂರು ಸ್ಕ್ವೇರ್ ಬರ್ತಾ ಇದೆ. ಈಗ ನೋಡಿ, ಹತ್ತನ್ನ ಹಾಗೆ ಬರೀರಿ. ಹತ್ತರಲ್ಲಿ ಎರಡನ್ನು ಕಳೆದಾಗ ಎಂಟಾಯ್ತು ಸ್ಕ್ವೇರ್. ಹೌದಾ? ಇನ್ ನೆಕ್ಸ್ಟ್ ಪ್ಲಸ್ ವೈ, ಇಲ್ಲಿ ನೋಡಿ ಮೈನಸ್ ಗುಣಾಕಾರ ಮೈನಸ್, ಮೈನಸ್ ಮೈನಸ್ ಗುಣಿಸಿದ್ರೆ ನಮ್ಗೆ ಏನಾಗ್ತದೆ? ಪ್ಲಸ್ ಆಗ್ತಾ ಇದೆ. ಮೂರು ಹೋಲ್ ಸ್ಕ್ವೇರ್. ಹೌದಾ? ಇಷ್ಟಾಯ್ತಾ? ಈಗ ನೋಡಿ, ಈಗ ನಮಗೆ ವಾಯ್ ಬೇಕಾಗಿದೆ. ಹಾಗಾದ್ರೆ ಇಲ್ಲಿ ಏನಿದೆ? ಸ್ಕ್ವೇರ್ ರೂಟ್ ಇದೆ, ಸ್ಕ್ವೇರ್ ರೂಟ್ ಇದೆ. ಹೌದಾ? ಹಾಗಾದ್ರೆ ಈ ಸ್ಕ್ವೇರ್ ರೂಟ್ ಅನ್ನ ಏನ್ ಮಾಡ್ಬೇಕು? ತೆಗಿಬೇಕು. ತೆಗಿಬೇಕಂದ್ರೆ ಎರಡೂ ಕಡೆ ಏನನ್ನು ಮಾಡಬೇಕು? ಹೌದಾ? ಸ್ಕ್ವೇರ್ ಅನ್ನ ಮಾಡಬೇಕು. ಸ್ಕ್ವೇರಿಂಗ್ ಆನ್ ಬೋತ್ ಸೈಡ್ಸ್ ಅಂದ್ರೆ ಎರಡೂ ಕಡೆ ವರ್ಗವನ್ನ ಆ, ಮಾಡಬೇಕು. ಅದಕ್ಕೆ ನಾವು ಅದನ್ನ ಹೇಳ್ತಾ ಇದ್ದೀವಿ, squaring on both sides, both sides ಅಂತ ಹೇಳಿ ಬರಿತಾ ಇದ್ದೀವಿ. ಹೌದಾ? ಸ್ಕ್ವೇರಿಂಗ್ ಆನ್ ಬೋತ್ ಸೈಡ್ಸ್ ಅಂದ್ರೆ ಎರಡೂ ಕಡೆ ವರ್ಗವನ್ನ ಮಾಡಬೇಕು. ನೋಡಿ, ಹತ್ತು, ಹತ್ತನ್ನ ಏನ್ ಮಾಡಬೇಕು? ವರ್ಗ ಮಾಡಬೇಕು. ನೋಡಿ, ಇದಕ್ಕೆ ವರ್ಗ ಮಾಡಿದಾಗ ಸ್ಕ್ವೇರ್ ಮತ್ತು ಸ್ಕ್ವೇರ್ ರೂಟ್ ಹೋಗ್ತಾ ಇದೆ, ಬರೀ ಇದಷ್ಟೇ ಉಳಿತಾ ಇದೆ. ಏನು ಉಳಿತು? ಎಂಟು square plus y plus three plus three square. ನೋಡಿ, ಇದನ್ನ ಸ್ಕ್ವೇರ್ ಮಾಡಿದಾಗ ಸ್ಕ್ವೇರ್ ಸ್ಕ್ವೇರ್ ರೂಟ್ ಹೋಯ್ತು, ಈ ಪೂರ್ತಿ ಸ್ಕ್ವೇರ್ ರೂಟ್ ಹೋಯ್ತು. ಈಗ ನೋಡಿ, ಹತ್ತು ಸ್ಕ್ವೇರ್ ಅಂದ್ರೆ ಎಷ್ಟಾಯ್ತು? ಒಂದು ನೂರು. ಅಂದ್ರೆ ಸ್ಕ್ವೇರ್ ಅಂದ್ರೆ ಹತ್ತು ಗುಣಾಕಾರ ಹತ್ತು, ಹತ್ತು ಗುಣಾಕಾರ ಹತ್ತು is equal to ಎಂಟು ಸ್ಕ್ವೇರ್ ಅಂದ್ರೆ ಅರವತ್ನಾಲ್ಕು ಆಯ್ತು ಪ್ಲಸ್, ಹೌದಾ? ಈಗ ನೋಡಿ, ವೈ ಪ್ಲಸ್ ತ್ರೀ ಸ್ಕ್ವೇರ್ ಅನ್ನ ಹಾಗೆ ಬರ್ಕೊಳ್ಳೋಣ. ಈಗ ನೋಡಿ, ನೂರು ಇಲ್ಲಿ ಅರವತ್ನಾಲ್ಕು ಇದೆ, ಇದನ್ನ ಈ ಕಡೆ ತೆಗೆದುಕೊಂಡು ಬರೋಣ. ಒಂದು ನೂರು ಮೈನಸ್ ಅರವತ್ನಾಲ್ಕು, ವೈ ಪ್ಲಸ್ ತ್ರೀ ಹೋಲ್ ಸ್ಕ್ವೇರ್ ಅನ್ನ ಹಾಗೆ ಬರೆಯೋಣ, ಹೌದಾ? ಈಗ ನೋಡಿ, ನೂರರಲ್ಲಿ ಅರವತ್ನಾಲ್ಕು ಆದ್ರೆ ಮೂವತ್ತಾರು ಆಯ್ತು, y plus three whole square ಆಯ್ತು, ಹೌದಾ? ಈಗ ನೋಡಿ, ಎರಡು ಕಡೆ ಈಗ ನಾ ಏನ್ ಮಾಡ್ತಾ ಇದ್ದೀನಿ ಅಂದ್ರೆ ಸ್ಕ್ವೇರ್ ರೂಟ್ ಮಾಡೋದು. ಸ್ಕ್ವೇರ್ ರೂಟ್ ಅಂದ್ರೆ ಎರಡು ಕಡೆ ನಾ ಸ್ಕ್ವೇರ್ ರೂಟ್ ಮಾಡಿದಂದ್ರೆ ಏನಾಗ್ತಾ ಇದೆ? ಸ್ಕ್ವೇರ್ ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗ್ತಾ ಇದೆ. ಹಾಗಾದ್ರೆ ಇದು ಯಾವುದರ ಒಂದು ಸ್ಕ್ವೇರ್ ರೂಟ್ ಆಗ್ತಾ ಇದೆ ಅಂದಾಗ ನೋಡಿ, square root square square root cancel ಆಯ್ತು. ಮೂವತ್ತಾರರ ವರ್ಗಮೂಲ ಎಷ್ಟಾಯ್ತು? ಆರಾಯ್ತು. ಹಾಗಾದ್ರೆ ಇಲ್ಲಿ ಏನು ಉಳಿತು? ವೈ ಪ್ಲಸ್ ತ್ರೀ ಉಳಿತು. ಈಗ ನೋಡಿ, ವೈ ಬೇಕಾಗಿದೆ, ಪ್ಲಸ್ ಮೂರು ಈ ಕಡೆ ಬಂದ್ರೆ ಏನಾಯ್ತು? ಆರು. ಇದು ಈ ಕಡೆ ಬಂದ್ರೆ ಮೈನಸ್ ಹತ್ತು ಈಕ್ವಲ್ ಟು ವೈ. ಆರರಲ್ಲಿ ಮೂರನ್ನು ಕಳೆದಾಗ ಮೂರಾಯ್ತು. ಹಾಗಾದ್ರೆ ವೈ ಈಕ್ವಲ್ ಟು ಮೂರು ಆಯ್ತು. ಈ ರೀತಿಯಾಗಿ ನಾವು ವಾಯ್ದ ಬೆಲೆಯನ್ನ ಕಂಡುಹಿಡಿದಿದ್ದೇವೆ. ಈ ರೀತಿಯಾಗಿ ಏನ್ ಮಾಡಿದ್ದೇವೆ? ವಾಯ್ದ ಬೆಲೆಯನ್ನ ಕಂಡುಹಿಡಿದಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.